ಓಂ ಸಾಯಿರಾಮ್. ನನ್ನ ಮುದ್ದಿನ ಮಗುವೇ, ನಿನ್ನ ಆಲೋಚನೆಗಳೇನಾಗಿರಬೇಕೆಂಬುದು ನಿನ್ನ ಕೈಯಲ್ಲಿದೆ. ನಿನ್ನ ಆಲೋಚನೆಗಳಿಂದಲೇ ನಿನ್ನ ಸಂತೋಷ, ನಿನ್ನ ಆಲೋಚನೆಗಳಿಂದಲೇ ನಿನ್ನ ನಿರಾಶೆಗಳು, ನಿನ್ನ ಆಲೋಚನೆಗಳಿಂದಲೇ ಗೊಂದಲಗಳು, ನಿನ್ನ ಆಲೋಚನೆಗಳಿಂದಲೇ ಸ್ಪಷ್ಟತೆ. ತನ್ನ ಆಲೋಚನೆಗಳ ಮೇಲೆ ನಿನ್ನ ಸಂಪೂರ್ಣವಾದ ನಿಯಂತ್ರಣವಿದ್ದರೆ ತನ್ನ ಮೇಲೆ ನೀನು ಸಂಪೂರ್ಣವಾದ ನಿಯಂತ್ರಣವನ್ನು ಪಡೆಯಬಹುದು. ತನ್ನ ಮೇಲೆ ನಿಯಂತ್ರಣವನ್ನು ಪಡೆದು ಬಿಟ್ಟ ವ್ಯಕ್ತಿಗೆ ಜೀವನ ಸುಲಭವೆಂದೆನಿಸುತ್ತದೆ. ಅಂಥ ವ್ಯಕ್ತಿಗೆ ಯಾವುದೇ ರೀತಿಯ ಕೊರತೆ ಇರುವುದಿಲ್ಲ. ನನ್ನಲ್ಲಿ ಶರಣಾಗು, ನಿನಗೆ ಯಾವ ಕೊರತೆಯೂ ಇರುವುದಿಲ್ಲ. ನನ್ನ ಲೀಲೆಗಳನ್ನು ನೀನು ಅರಿಯಲು ಸಾಧ್ಯವಾಗದಿರಬಹುದು, ಆದರೆ ನಿನ್ನ ನಂಬಿಕೆಯನ್ನು ಬಿಡಬೇಡ. ನಿನ್ನ ಈ ಸಾಯಿಯಪ್ಪನಿಗೆ ನಿನ್ನನ್ನು ಬಿಟ್ಟು, ನಿನ್ನ ಯೋಗಕ್ಷೇಮವನ್ನು ಬಿಟ್ಟು ಬೇರೆ ಯಾವ ಕೆಲಸವೂ ಇಲ್ಲ. ನನ್ನ ಮಗುವಾಗಿರುವ ನೀನೇ ನನಗೆ ಎಲ್ಲ. ನಿನ್ನ ಭವಿಷ್ಯದ ಚಿಂತೆಯನ್ನು ಬಿಡು. ಒಳ್ಳೆಯವರು ನಿನ್ನ ಜೊತೆಯೇ ಇದ್ದಾರೆ, ನಿನ್ನ ಸುತ್ತ ಇದ್ದಾರೆ. ನೀನು ಹೋಗುವ ಕಡೆಯೆಲ್ಲ ಒಳ್ಳೆಯವರೇ ಇದ್ದಾರೆ. ನನ್ನ ಈ ಮಾತನ್ನು ನೀನು ನಂಬಿದರೆ ಅವರ ಸಂಪರ್ಕ ನಿನಗೆ ಸಿಗುತ್ತದೆ. ದೇವರು ನಿನ್ನ ಜೀವನದಲ್ಲಿರುವ ಅನುಭವ ನಿನಗಾಗುತ್ತದೆ. ಅರ್ಥವಾಗುವುದು, ಅರ್ಥವಾಗದಿರುವುದು ಎರಡೂ ಸಹಜವೇ. ನಿನಗೆ ಅರ್ಥವಾಗುವಷ್ಟು ಒಳ್ಳೆಯದನ್ನು ಮಾಡು. ಅರ್ಥವಾಗದಿರುವುದು ನಿನಗೆ ಅಲ್ಲವೆಂದು ತಿಳಿದು ಶಾಂತವಾಗು. ನನ್ನ ಮಗುವೇ, ಸರಿಯಾದ ಸಮಯದಲ್ಲಿ ನಿನಗೆ ಎಲ್ಲ ಅರ್ಥವಾಗುತ್ತದೆ. ನಿನಗೋಸ್ಕರವೇ ನಾನಿದ್ದೇನೆ. ನಿನಗೆ ಎಲ್ಲ ಶುಭವೇ. ಜೈ ಸಾಯಿರಾಮ್.